I think mid ಫಿನಾಲಿನಲ್ಲಿ ನಾವು ಕೂಡ ಶಾಕ್ ಆದ್ವಿ ಅಶ್ವಿನಿ ಅವರು ಆಚೆ ಹೋದಾಗ. ಯಾಕೆಂದ್ರೆ ಅವ್ರಿಗೆ ಒಂದ್ ಟಾಸ್ಕೂನು ಸಿಕ್ಕಿರ್ಲಿಲ್ಲ ಅಲ್ಲಿವರೆಗೂ. ಸಿಕ್ಕಿದಂತ ಟಾಸ್ಕಲ್ಲೂ ಆಚೆ ಹೊರಗೆ ಬರ್ಬೇಕಾಗತ್ತೆ. ರಾಶಿಕಾ ಅವರು ಮಂಜು ಭಾಷಿಣಿ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ ಬಾಲ್ ಟಾಸ್ಕ್ ನಲ್ಲಿ, ಅದರಿಂದ ಅಶ್ವಿನಿ ಅವರು ಆಚೆ ಬರ್ಬೇಕಾಗತ್ತೆ. ಸಮಯ 2 ವಾರದಲ್ಲಿ ಅವ್ರಿಗೊಂದು ಆಟ ಆಡೋ ಅವಕಾಶನೂ ಇರ್ಲಿಲ್ಲ. ಬಟ್ ಅವ್ರು ಆಚೆ ಬಂದಾಗ ಎಲ್ರು ಶಾಕ್ ಆದ್ವಿ. Ashwini S N very strong person. ನಿಮ್ಗೆ ಹಂಗ ಅನ್ನಿಸ್ತಾ? Because ನೀವು ಅಗೇನ್ ಹೇಳ್ತೀನಿ, 2 ವಾರ ಜೊತೆಗಿದ್ದಿದ್ದ ಕಾರಣ ಫ್ಲಾಸ್ ಗೊತ್ತಿರುತ್ತೆ. ಸೊ ಯಾವ್ದ್ರಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಶ್ವಿನಿ ಅನ್ನೋರು ಒಂದ್ ಸ್ವಲ್ಪನಾದ್ರೂ ತಿಳ್ಕೊಂಡಿರ್ತೀರಾ? Because 24/7 ನೀವು ಹೇಳ್ದಂಗೆ ಜೊತೆಯಲ್ಲೇ ಪಯಣ ಬೆಳೆಸಿದ್ರಿ ಇಬ್ರು, ಆಟ ವಿಷಯ ಆಗಿರ್ಬೋದು ಅಥವಾ ಅಲ್ಲೇನೋ ಒಂದು ನಾಮಿನೇಷನ್ ಟಾಸ್ಕ್ ಆಗಿರ್ಬೋದು ಮತ್ತೊಂದರಲ್ಲಿ. ಬಟ್ ನಿಮ್ಗೆ ಅಶ್ವಿನಿ ಅವ್ರು ಆಚೆ ಹೋದಾಗ ನೀವು ಹಿಂಗ್ ಅನ್ನಿಸ್ತು ನಿಮ್ಗೆ? ಏನೇ ಶಾಕಿಂಗ್ ಮೂಮೆಂಟ್ ಅದ್ ನಿಮ್ಗೆ?
ಸಿ, ಫಸ್ಟ್ ಆಫ್ ಆಲ್ ಅವ್ರು ಹೊರಗೆ ಹೋಗಿದ್ದೆ ಶಾಕಿಂಗ್ ಇತ್ತು ನನಗೆ. ಯಾಕಂದರೆ she was very smart and she was very physically strong also. ಆಮೇಲೆ when she had to voice her opinion, she would voice her opinion. ನನಗೆ ಅದು that is ತುಂಬ ಕಮ್ಮಿ ಜನ. ಇವಾಗ ನೋಡಿದಾಗ ಎಷ್ಟೊಂದು ಜನ ಒಪಿನಿಯನ್ನೇ ವಾಯ್ಸ್ ಮಾಡಲ್ಲ. ಹಂಗೆಲ್ಲ ನೋಡಿದಾಗ, "Oh my God, what a good contestant" ಅಂತ ಅನ್ಸುತ್ತೆ ಅವ್ರನ್ನ. I've always felt like that. ಆಮೇಲೆ ನಂದು ಅವ್ರದ್ದು ಮಧ್ಯೆ ಏನೇ ಡಿಫ್ರೆನ್ಸಸ್ ಬಂದರು, I've never like no thought bad about her. ನಮ್ಮಿಬ್ಬರ ಮಧ್ಯೆ ಅಷ್ಟೇ. ಬಟ್ ಅವ್ರು ಬಿಟ್ಟರೆ ನನ್ನ ಎಲ್ಲೂ ಬಿಟ್ಕೊಡ್ಲಿಲ್ಲ ಅವರು. She was always so strong. ಇವಾಗ ಯಾರೋ ನಮ್ ನಾಮಿನೇಟ್ ಮಾಡಿದ್ರು, she used to go ask, ಏನಕ್ಕೆ ನಾಮಿನೇಟ್ ಮಾಡ್ತಾ ಇದ್ದೀರಾ? She was very strong and ಈ ಜರ್ನಿ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಇತ್ತು ಕೂಡ. And see, I don't know who gets nominated when, because I am also out of the house. I didn't expect. ಇನ್ನೇನು ಮಾಡಬೇಕಾಗಿತ್ತು, we don't know.
But ನಿಮ್ ಫಸ್ಟ್ ಎವಿಕ್ಷನ್ ಇಂಥ ಶಾಕಿಂಗ್ ಎವಿಕ್ಷನ್ ಆಯ್ತು ಮನೆ ಒಳಗೆ ಅಂತಂದ್ರೆ ಅದ್ ಯಾರ್ದು ನಿಮ್ ಪ್ರಕಾರ?
Shocking eviction, of course Ashwini ಅವ್ರದ್ದು. ಅದೊಂದು ಶಾಕಿಂಗ್ ಇತ್ತು. ಆಮೇಲೆ ಮಿಡ್ ವೀಕ್ ಎಲಿಮಿನೇಷನ್ ಅದಾಯ್ತಲ್ಲ, ಸತೀಶ್ ಅವ್ರದ್ದು ಆಯ್ತಲ್ಲ, we didn't expect ಈ ಥರ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತಾ ಅಂತ. ಬಟ್ ನಂಗೆ ಆಮೇಲೆ ಗೊತ್ತಾಗಿದ್ದು ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ, ಡಬಲ್ ಎಲಿಮಿನೇಷನ್ ಆಗುತ್ತೆ. ಆಮೇಲೆ ನಮ್ಮ season it was very draining, ಯಾಕಂದರೆ ಮನೆ ಖಾಲಿನೇ ಆಗ್ತಾ ಇಲ್ಲ. There always new people coming, always new people to fight with. ಆಮೇಲೆ ನಮ್ಮ 3 ವಾರ ಅಂತ ಹೇಳಿದ್ರೆ ತಾನೆ, 3 ವಾರ we continued one journey. ಆಮೇಲೆ first 2-3 weeks in the house was horrible. I don't know if you guys will understand, it was horrible. ಯಾಕಂದರೆ ನಾವು ಜಂಟಿಗಳಾಗಿದ್ದಾಗ we used to get separate food. ಅವ್ರಿಗೆ ಒಂಟಿಗಳಾಗಿ ಬೇರೆ ಊಟ ಬರ್ತಾ ಇತ್ತು.
ಆಮೇಲೆ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ಬೇಕಾಗಿತ್ತು, ಅವ್ರು
24/7 ಮಾಡಲೇಬೇಕಾಗಿತ್ತು. ಅಡುಗೆ ಮಾಡ್ಬೇಕಾದ್ರು ಕೂಡ ಅವ್ರಿಗೆ ಫಸ್ಟ್ ಅಡುಗೆ ಮಾಡಿಕೊಟ್ಟು, ಬಡಿಸೋದೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಉಳ್ದಿದ್ದನ್ನ ನಾವು ತಿನ್ಬೇಕಾಗಿತ್ತು. It is not easy. ನಾವೆಲ್ಲ ಅಲ್ಲಿ ಬಂದು ಯಾರಿಗಾರು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಆಲ್ ಲೈಕ್ ನಮ್ಗೇನು ಬೇಕು ನಾವು ಮಾಡ್ಕೊಂಡು ತಿಂದಿರೋರು. ಆದಷ್ಟು ಅಲ್ಲೂ ಸಪ್ರೆಸ್ ಮಾಡ್ಕೊಂಡು ಮಾಡೋದ್ವಲ್ಲ, that was horrible. ಆಮೇಲೆ ನಿದ್ದೆನೂ ಕೂಡ ನಮ್ಗೆ ಇದ್ದಿದ್ದು ಸ್ಟಾರ್ಟಿಂಗಲ್ಲಿ ಏನಂದ್ರೆ, ಹಸುವಿನ ಬೆಲೆ ನಿದ್ದೆ ಬೆಲೆ ನಿಮ್ಗೆ ಗೊತ್ತಾಗಬೇಕು ಅಂತಾನೆ ಮಾಡ್ತಾ ಇದ್ರು. We used to be awake for so long. ಆಮೇಲೆ ನಿದ್ದೆ ಮಾಡಂಗೂ ಇಲ್ಲ, ಅದು ಮೂಲ ನಿಯಮ ಬ್ರೇಕ್ ಆಗುತ್ತೆ ಅಂತ. ಆಮೇಲೆ ಸ್ಲೀಪ್ ಸೈಕಲ್ ಎಲ್ಲ ಉಲ್ಟಾ ಪುಲ್ಟಾ ಆಗಿ it was mentally very drain.
Adjust ಆಗೋದಕ್ಕೂ ಟೈಮ್ ತಗೊಂತು. ಅಡ್ಜಸ್ಟ್ ಆಗೋದಿರ್ಲಿ, ನಿಮ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಕೆಲಸಗಳೆಲ್ಲ ಅತಿಯಾಗಿ
ಕೆಲಸ ಜಾಸ್ತಿ ಆಯಿತು, ಕರೆಕ್ಟ್ ಮ್ಯಾಮ್. ಇವಾಗ ನಾವಿಬ್ರು ಒಂದು ರೋಪ್ ಕಟ್ಕೊಂಡಿರ್ತೀವಿ ಅನ್ಕೊಳ್ಳಿ, ನನ್ ನಿದ್ದೆ ಬರ್ತಾ ಇರುತ್ತೆ, I'm sleeping, you're also sleeping. In the middle of the night ನೀವು ವಾಶ್ರೂಮ್ಗೆ ಹೋಗ್ಬೇಕು.
First of all ಅವ್ರನ್ನ ಇವಾಗ ಮೀಟ್ ಮಾಡಿರ್ತಾನೆ, ನಿಮ್ಮನ್ನ ಇವಾಗ ಮೀಟ್ ಮಾಡಿದ್ದೆ ಅನ್ಕೊಳ್ಳಿ, ಒಂದು ವಾರ ಆಗಿದೆ ಮೀಟ್ ಮಾಡಿ, ನಾನು ವಾಶ್ರೂಮ್ ಹೋಗ್ಬೇಕು, ಮಧ್ಯರಾತ್ರಿ ಎಬ್ಬರಿಸಿದ್ರೆ ನೀವು ಕೋಪ ಬರುತ್ತಾ ಇಲ್ವಾ ನಿಮಗೆ? ನಮ್ಗೆ ಗೊತ್ತಿರೋರು ಎಬ್ಬರಿಸಿದ್ರೆ ಕೋಪ ಬರುತ್ತೆ, ಇನ್ನು ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ಕಂಟ್ರೋಲ್ ಮಾಡ್ಕೊಂಡಿರೋದು. It was first 3 weeks was horrible. I don't think anybody will experience that in
Okay, so after mid week ಆಯ್ತು ಅಂತ ಅಂದಮೇಲೆ ಅದೇ ಅಶ್ವಿನಿ ಅವ್ರು ಹೋಗ್ತಾರೆ, then you will be free. ಅಂದ್ರೆ ಅಷ್ಟೊತ್ತಿಗಾಗ್ಲೇ ಫ್ರೀ ಆಗೋಗಿತ್ತು ಒಂಟಿಯಾಗಿ ನೀವಿಬ್ರು. ಇವ್ರು ಆಚೆ ಬರ್ತಾರೆ, ನೀವು ನಿಮ್ಮ ಜರ್ನಿನ ನಿಜವಾಗ್ಲೂ ಆಕ್ಚುಯಲ್ ಆಗಿ ಸ್ಟಾರ್ಟ್ ಮಾಡ್ತೀರಾ. ಸೊ ಅದಾದ್ಮೇಲೆ ಮೇಯ್ನ್ ಆಗಿ ಇವಾಗ ಗಿಲ್ಲಿ ಅವರಾಗಿರ್ಬೋದು ಅಥವಾ ಅಶ್ವಿನಿ ಅವರಾಗಿರ್ಬೋದು, ಸೊ ಅಲ್ಲಿರೋದು ಏನು ಅಂತಂದ್ರೆ ವೀಕೆಂಡ್ ಅಂತ ಬಂದಾಗ ನಮ್ಗೆ ಅವರಿಬ್ರು ಹೆಚ್ಚು ಸ್ಕ್ರೀನ್ ಸ್ಪೇಸ್ ಅಲ್ಲಿ ಕಾಣಿಸ್ಕೊಳ್ಳೋದು ಇದು ಸಾಮಾನ್ಯ ಆಗ್ತಾ ಇತ್ತು. ಈಗ ನಿಮ್ಗೊಂದು 2 ಅವರ್ಸ್ ಶೂಟಿಂಗ್ ನಡೆಯುತ್ತೆ ಅನ್ಕೊಳ್ಳೋಣ, ವೀಕೆಂಡ್ 2-2.5 hours ನಡೆಯುತ್ತೆ ಅಂತ ಅನ್ಸುತ್ತಲ್ಲ sir? Okay, 1
Saturday episodes will go on up to 4-5 hours.
4-5 ಅವರ್ಸ್ವರೆಗೂ ಅಲ್ಲಿ ಮ್ಯಾಕ್ಸಿಮಮ್ ಏನ್ ಚರ್ಚೆ ಆಗ್ತಿತ್ತು ಅಶ್ವಿನಿ ಅಂಡ್ ಗಿಲ್ಲಿ ಅವ್ರನ್ನ ಬಿಟ್ರೆ ಸ್ಟಾರ್ಟಿಂಗ್ ವೀಕ್ಸ್ ಅಲ್ಲಿ? ಸೊ ಅವಾಗ ನಿಮ್ಗೊಂದು ಹಿಂಟ್ ಅಂತ ಸಿಗುತ್ತಲ್ವಾ?
ಎಲ್ಲರ ಜೊತೆ ಮಾತಾಡಿದ್ರು. ಇನ್ಫ್ಯಾಕ್ಟ್ ನಾನು ಸ್ಟಾರ್ಟಿಂಗಲ್ಲಿ ಹೆಂಗಿದ್ದೆ, ಆಮೇಲೆ ಚೇಂಜ್ ಆಗಿದೆ. ಯಾಕಂದ್ರೆ ಸುದೀಪ್ ಸರ್ ನನಗೆ ಬೈದಿದ್ರು. ಸುದೀಪ್ ಸರ್ ಬಂದ್ಬಿಟ್ಟು ಈ ಥರ ಆಗ್ತಾಯಿಲ್ಲ, ಬೇಡ ಅಂತಂದ್ಮೇಲೆ ಅವರೇ ಆ ಥರ ಹೇಳಿದ್ಮೇಲೆ why should you continue? ಆಮೇಲೆ ನಮಗೆ ಹೊರಗಡೆಯಿಂದ ಪರ್ಸ್ಪೆಕ್ಟಿವ್ ಬರೋದೇ ಒಬ್ಬರಿಂದ.
ಒಬ್ರೇ ಒಬ್ರಿಂದ, ಹೌದು.
ನಮಗೆ ಹೊರಗಡೆ ಏನು ನಡೀತದೆ ಅಂತ ಅರ್ಥ ಆಗೋದು ಬರೀ ಸುದೀಪ್ ಸರಿಂದಾನೆ. ಇವಾಗ ಸ್ಟಾರ್ಟಿಂಗ್ ವೀಕಲ್ಲಿ ನಾನು ಸ್ಟಾರ್ಟಿಂಗ್ 2 ವೀಕ್ಸಲ್ಲಿ ಹೇಗಿದ್ದೆ, ಆಮೇಲೆ in fact elimination third week elimination ಬಂತಲ್ಲ ಫಸ್ಟ್ ಫಿನಾಲೆ ಅಂತ, ಅಲ್ಲಿವರೆಗೂ ಹೇಗಿದ್ದೆ, ಅವಾಗ ಸುದೀಪ್ ಸರ್ ನನಗೆ ಏನೇನು ಬೈದರು, ಏನೇನು ಹೇಳಿದ್ರು, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಲೇಬೇಕಾಗಿತ್ತು ನಾನು. ಅವರಷ್ಟು ಹೇಳಿದ ಮೇಲೂ ನಾನು ಮಾತು ಕೇಳ್ತಾನೆ, what is the point? ಅವ್ರು ನಂಗೆ ಇನ್ಫ್ಯಾಕ್ಟ್ ಹೇಳಿದ್ರು ಬರೀ ಅದು ಇವಾಗ ಎಷ್ಟೊಂದು ಜನ ನನಗೆ ಬಂದು ಹೀರೋ ಅಂತ ಕೊಡ್ತಾರೆ, ಅವ್ರು ಬಂದು ಹೇಳ್ತಾರೆ ಆ ಥರ ಪೋಟ್ರೆ ಆಗ್ತಾಯಿಲ್ಲ ಹೊರಗೆ ಆ ಥರ ಎಲ್ಲ ಅಂದಾಗ you have to think, take a step back ಏನು ಯೋಚನೆ ಮಾಡ್ಬೇಕು, ನಾನು ಇಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಆಮೇಲೆ ಅಲ್ಲಿರೋರು ಯಾರು ತಪ್ಪು ಮಾಡ್ತೀನಿ ಅಂತ ತಪ್ಪು ಮಾಡಲ್ಲ, ಏನೋ ಒಂದು ಮಾಡ್ಬಿಟ್ಟಿರ್ತಾರೆ, ಆಮೇಲೆ ಗೊತ್ತು ಓಹೋ ಈ ಥರನೂ ಮಾಡ್ಬೋದಾಗಿತ್ತಾ ಅಂತ ವೀಕೆಂಡ್ ಎಪಿಸೋಡ್ ಬಂದಮೇಲೆ ಗೊತ್ತಾಗುತ್ತೆ. ಸೊ when ನಾನೊಬ್ಬರನ್ನ ಅಷ್ಟು ಮೇಲಿಟ್ಟು ನೋಡಿದಾಗ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂದಾಗ I have to follow. ಆಮೇಲೆ ಸುದೀಪ್ ಸರ್ ಹೇಳ್ತಾರೆ, ಇನ್ನೊಂದ್ಸಲ ಜಗಳ ಆಡ್ಬೇಕಾದ್ರೆ ತುಂಬ ಜಗಳ ಆಗ್ತದೆ ಮನೇಲಿ, ಏನೇ ಪ್ರಾಬ್ಲಮ್ ಆದ್ರೂ ಫಸ್ಟು ಬುಡದಿಂದ ಹೋಗ್ಬಿಟ್ಟು ನೋಡಿ, ಸುಮ್ಮನೆ ಕಿತ್ತಾಡೋ ನೆಸೆಸಿಟಿ ಇಲ್ಲ ಅಂತ ಆ ವ್ಯಕ್ತಿ ಹತ್ರ ಹೇಳಿದಾಗ ಯಾರು ಹೇಗೆ ತೊಗೊಂಡ್ರೋ ಗೊತ್ತಿಲ್ಲ, ನಾನು ಸೀರಿಯಸ್ ಆಗಿ ತೊಗೊಂಡೆ. Because I look at him as my inspiration. ಅವ್ರ ಹತ್ರ ಅಂದು ನಾನು ಮತ್ತೆ ಅದನ್ನೇ ಮಾಡ್ತೇನೆ ಅಂತ what is the point? ಅವ್ರು ಹೇಳೋದೇನಕ್ಕೆ ಅವ್ರ ಮಾತಿಗೆ ಬೆಲೆ ಇಲ್ವಾ? ಅವ್ರು ಹೇಳಿದ್ದಕ್ಕೆ I'm like okay correct, maybe he's obviously he season ನೋಡಿದರೆ is telling the right thing, ಅದನ್ನು ಫಾಲೋ ಮಾಡ್ಕೊಂಡು ಹೋಗೋಣ ಅಂತ. That's what I followed throughout. ಸುಮ್ಮನೆ ಜಗಳ ಮಾಡಲಿಲ್ಲ ಯಾರ ಜೊತೆನೂ. ಆಮೇಲೆ ಪ್ರಾಬ್ಲಮ್ ಏನೇ ಬಂದ್ರೆ ಫಸ್ಟ್ ಬುಡ ಅರ್ಥ ಮಾಡ್ಕೊಂಡು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. That's all I got input from Sudeep sir. Whatever he said I try to follow ಅಷ್ಟೆ.
ಜಂಟಿ ಬಿಚ್ಚೋದಾಗ ಯಾರಿಗೆ ಖುಷಿ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಎಲ್ರಿಗೂ ಖುಷಿ ಆಯ್ತು. ಬಟ್ ಖುಷಿ ಆಗ್ದಲೇ ಇದ್ದಿದ್ದು ಗಿಲ್ಲಿ ಅಂಡ್ ಕಾವ್ಯ ಅವ್ರಿಗೆ. Because 2 weeks ಇಂದ ಒಂದೇ ಜರ್ನಿನಲ್ಲಿ ಬರ್ತಾರೆ. ಯಾರಿಗೇನ್ ಪ್ಲಸ್ ಆಯ್ತು, ಯಾರಿಗೇನ್ ಮೈನಸ್ ಆಯ್ತು ಗೊತ್ತಿಲ್ಲ. ಈವನ್ ಆಚೆನೂ ಅಷ್ಟೇ, ಗಿಲ್ಲಿ ಅಂಡ್ ಕಾವ್ಯ ಅವ್ರಿಗೆ ತುಂಬಾ ಪ್ಲಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಜಂಟಿ, ಈವನ್ ಗಿಲ್ಲಿ ಅವ್ರಿಗೂ ಅಷ್ಟೇ. Because first week second ಡೇನೆ ಅಶ್ವಿನಿ versus ಹೋಗ್ಬೇಕಾಗಿರೋ ಪರಿಸ್ಥಿತಿ ಎದುರಾಗುತ್ತೆ ಅವರಿಬ್ರಿಗೂ. ಸೊ ಹಿಂಗಿದ್ದಾಗ ಏನಾಗುತ್ತೆ, ಜಂಟಿ was absolute plus point for that ಜೋಡಿ ಕಂಪೇರ್ ಟು ಈ ಮಿಕ್ಕಿದಂತಹ ಜೋಡಿಗಳಿಗೆ. ಸೊ ನಿಮ್ಗೆ ಏನ್ ಅನ್ನಿಸ್ತು ಅದ್ರ ಬಗ್ಗೆ?
ಏನಿಲ್ಲ, ಗುಡ್ ಫಾರ್ ದೆಮ್.
ಸಿ, ಕಾವ್ಯ ಮತ್ತು ಗಿಲ್ಲಿ ಇದ್ದಾಗ, ಗಿಲ್ಲಿ ಅವ್ರನ್ನ ಇರಿಟೇಟ್ ಮಾಡ್ತಿದ್ದಾಗ ಅವರು ಕಾವ್ಯಾಗೇನೋ ಬೈಯೋದು ಅದೆಲ್ಲ ಆಯ್ತಲ್ವಾ? ಅವಾಗ ಅವ್ರಿಗೊಂದು ಇತ್ತು ಸಿಚುವೇಶನ್ ಬೈದಾಗ ಮಾತಾಡೋಕ್ಕೆ. ಇವಾಗ ಅಶ್ವಿನಿ ಅವರು ಮತ್ತು ನಾನು ಎಕ್ಸಾಂಪಲ್ ಇರ್ತೀವಿ ಅನ್ಕೊಳ್ಳಿ. ಒಂದು ಪಾಯಿಂಟಲ್ಲಿ ಅಶ್ವಿನಿ ಅವ್ರ ಬಾಟ್ಲ್ ಏನೋ ಕಿತ್ಕೊಂಡು ಹೋಗ್ತಾರೆ, ಇನ್ನೊಂದು ಅಶ್ವಿನಿ ಗೌಡ ಅವ್ರು ಏನೋ ಇದು ಕೈಗೇನೋ ಹಾಕೊಂಡು ರಕ್ತ ಬರ್ತಿದಲ್ಲ ಅಂದಾಗ, when your ಜಂಟಿ is fighting, you can fight for them. ಇದು ಬೇರೆಯವ್ರ ಜಂಟಿಗೋಸ್ಕರ how can you talk? ಅವ್ರನ್ನ ಜಾಸ್ತಿ ಇರಿಟೇಟ್ ಮಾಡೋರು ಅವರು. So they used to fight back. ನಮ್ಗೆ ಮಾಡಿದ್ರೆ ನಾವು even we would fight back ಅಲ್ವಾ? ಸೊ if they got, ಆಮೇಲೆ ನಮಗೆ ಗೊತ್ತಿಲ್ಲ, ರೈಟ್? ಅದು ಅವ್ರಿಗೆ ಪ್ಲಸ್ ಆಗ್ತದೆ, ಮೈನಸ್ ಆಗ್ತದೆ, ನಮ್ಗೇನು ಗೊತ್ತು?
ಒಳಗಡೆ.
ಇಲ್ಲಿ ಬಂದ್ಮೇಲೆ ನೀವೆಲ್ಲ ಹೇಳಿದ್ಮೇಲೆ ಅರ್ಥ ಆಗ್ತಿರೋದು ಅವ್ರಿಗೆ ಪ್ಲಸ್ ಆಗಿದೆ ಅಂತ. ಬಟ್ ಆಗಿದ್ರೆ good for them. It's not in our hands. End of the day ನಮ್ಗೆ ಇದೊಂದು ಪ್ಯಾಟರ್ನ್ ಕೊಟ್ಬಿಟ್ಟು ನೀವು ಹಿಂಗೆ ಹೋಗ್ತೀರಾ ಅಂತಂದ್ರೆ we would all follow that pattern. ಆಮೇಲೆ ಅಷ್ಟು ಜನದಲ್ಲಿ ನೋ ಎಲ್ರನ್ನೂ ಇಷ್ಟಪಡ್ಬೇಕಂತ ನೆಸೆಸಿಟಿ ಇಲ್ಲ. ಯಾರು ಯಾರು ಇಷ್ಟಪಡ್ತಾರೆ ಯಾರಿಗೆ ಗೊತ್ತು, ಏನಕ್ಕೆ ಇಷ್ಟಪಡ್ತಾರೆ ಯಾರಿಗೆ ಗೊತ್ತು? So we cannot judge at all.
So after this ಜಂಟಿ ಆದ್ಮೇಲೆ ನಾನು ಅದನ್ನೇ ಹೇಳ್ತಾ ಇದ್ದೆ, ಜರ್ನಿ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿ. ಬಟ್ ಫನ್ ಪಾರ್ಟ್ ಒಂದ್ ಸ್ವಲ್ಪ ಮಾತಾಡೋಣ, ತುಂಬಾ ಸೀರಿಯಸ್ ಆಗಿ ಹೋಗ್ತಾ ಇದೆ ಇಂಟರ್ವ್ಯೂ. ಫನ್ ಆಂಟಿ ಲವರ್ ಹೆಂಗ್ ಕೇಳಲಿ ಅಂತ ಯೋಚನೆ ಮಾಡ್ಕೊಂಡು ಬಂದೆ. ಜಾನ್ವಿ ಅವ್ರನ್ನ, ಅವ್ರು ಸುಂದರವಾಗಿ ಕಾಣಿಸ್ತಾ ಇರ್ತಾರೆ, ಕಿಚನ್ ಇಂದ ಒಂದು ಕಾಮೆಂಟ್ ಪಾಸ್ ಮಾಡ್ತೀರಾ ನೀವು, ಜಾನ್ವಿ ಅವರೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ. ಜಾನ್ವಿ ಅವ್ರ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ, ನೀವು ಆಂಟಿ ಲವರ್ ಅಂತ. ಅದ್ ಎಷ್ಟು ವೈರಲ್ ಆಯ್ತು ಗೊತ್ತಾ?
ನೀವು ಆಂಟಿ ಲವರ್, ನನ್ನ ಆನ್ಸರ್ ಏನಿತ್ತು?
ಅದೇ ನಿಮ್ಮ ಆನ್ಸರ್, ಇಲ್ಲ ಆಂಟಿಗಳು ಚೆನ್ನಾಗಿ ಕಾಣ್ತಾರೆ
ಹೇಳಿದ್ದು, ಓ ನೀವು ಆಂಟಿನಾ ಅಂತ ಕೇಳಿದೆ ಅಷ್ಟೇ.
ಅದೆಷ್ಟ್ ಚೆನ್ನಾಗಿ ಹೇಳಿದ್ರಿ ಅಂದ್ರೆ, ಆಚೆ ಅಭಿ ಆಂಟಿ ಲವರ್ ಅಂದ್ರೆ ಅವ್ರು ಸುಮ್ನೆ ಅದೇ it's just talk ಅಷ್ಟೇ. ನೋಡಿ, ಇಮ್ಯಾಜಿನ್ ಮಾಡಿ, ನಾವೇನ್ ಇದೆಲ್ಲ ವೈರಲ್ ಆಗಲ್ಲ ಅಥವಾ ಇದೊಂದೆಲ್ಲ ಪೋಸ್ಟ್ ಇದೇನೋ ನಾವ್ ಮಾತಾಡಿದ ಇಷ್ಟು ಚೆನ್ನಾಗಿ ತಗೊಂತಾರೆ ಜನ ಅಂತ ನಾವ್ ಅನ್ಕೊಂಡಿರಲ್ಲ. ಇದು ಜಸ್ಟ್ ಒಂದ್ 20 ಸೆಕೆಂಡ್ಸ್ ಕಾನ್ವರ್ಸೇಷನ್ ಇರ್ಬೋದು ಅಷ್ಟೇ. ಅದು ಅದೆಷ್ಟು ವೈರಲ್ ಆಯ್ತು ಗೊತ್ತಾ? ಜಾನ್ವಿ ಅವ್ರಿಗೂ ಎಲ್ಲ ಇದನ್ನೇ ಪ್ರಶ್ನೆ ಕೇಳಿರೋದು, ಆಂಟಿ ಲವರ್ ಅಭಿ ಈ ತರ ಹೇಳ್ದಾಗ ಹೆಂಗೆ?
ಇಲ್ಲಿವರೆಗೂ ನಾನು ಮನೇಲಿ ನೋಡಿರೋಲ್ಲಿ ಬೆಸ್ಟ್ ಫ್ಯಾಷನ್ ಸೆನ್ಸ್ ಇದ್ದಿದ್ದು ಜಾನ್ವಿ ಅವ್ರಿಗೆ. ಎಷ್ಟು ಚೆನ್ನಾಗಿ ಬಟ್ಟೆ ಹಾಕೋರು ಗೊತ್ತಾ ಅವರು. ಇನ್ಫ್ಯಾಕ್ಟ್ ಒಂದೊಂದು ಬಟ್ಟೆ ಒಂದ್ಸಲ ಹಾಕಿದ್ರೆ ರಿಪೀಟೇ ಮಾಡ್ತಿರಲ್ಲ. ನಾವೆಲ್ಲ ಏನು ಹೆಂಗಂದ್ರಂಗೆ ಇರ್ತಾ ಇದ್ವಿ. She used to be so presentable ಗೊತ್ತಾ? 24/7 ಅವ್ರು ಯಾವುದೇ ಪಾಯಿಂಟಲ್ಲಿ ನೋಡಿ, she used to be well dressed, well fitting clothes ಹಾಕೋದು. ಆಮೇಲೆ ನಮಗೆ what happen was weekly weekly we're all losing weight ಅಲ್ಲ, ಬಟ್ಟೆ ಫಿಟ್ ಆಗ್ತಿರ್ಲಿಲ್ಲ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ರು ಅಂದರೆ ಸಣ್ಣ ಅಂದ್ರೂ ಅದ್ರ ಪ್ರಕಾರನೇ ಬಟ್ಟೆ ಎಲ್ಲ ಬರೋದು ಅವ್ರಿಗೆ. She was so fashionable. ಆಮೇಲೆ who won't like fashion? ನಾನು ಆ ಪರ್ಸ್ಪೆಕ್ಟಿವ್ ಹೇಳಿದ್ದು, ಅಷ್ಟು ಚೆನ್ನಾಗಿ ಬಟ್ಟೆ ಹಾಕ್ತಿರಲ್ಲ, ಅಲ್ಲಿರೋರು ಎಷ್ಟು ಜನ ಇದ್ರಪ್ಪ.
ಬಟ್ ಅಭಿಗೆ ಇವಾಗ ಒಂದ್ ಸೀರಿಯಸ್, ಅಭಿ ಸರ್ಗೆ ಇವಾಗ ಒಂದ್ ಸೀರಿಯಸ್ ಕ್ವಶನ್, ನಿಜವಾಗ್ಲೂ ಅಭಿ ಅವರು aunty lover?
See, if you are fashionable, ನಂಗೆ ನೀವು ಇಷ್ಟ ಆಗ್ತೀರಾ. ನೀವು ಆಂಟಿನೋ ಚಿಕ್ಕ ಹುಡುಗಿನೋ,
ಏಜ್ ಮ್ಯಾಟರ್ ಆಗಲ್ಲ. So you love fashion sense.
I like ಒಂದು ಇವಾಗ ನಿಮ್ಮ ಬಾಡಿ ಪ್ರಕಾರ ನಿಮ್ಗೆ ಹೇಗೆ ಬಟ್ಟೆ ಹಾಕ್ಬೇಕು ಅಂತ ನಿಮ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. That is what will make you look good, look bad ಅಲ್ವಾ? ಈಗ ನಾನು ಏನೋ ಬಟ್ಟೆ ಹಾಕೊಂಡ್ರೆ ಹೆಂಗೆ ಕಾಣ್ತೀನಿ ಹೇಳಿ? ಕೋತಿ ಥರ ಕಾಣ್ತಿರ್ತೀನಿ. You to be presentable. I love fashion sense. ಅದು ನೀವು ಆಂಟಿ ಆಗಿರಿ, ಅಜ್ಜಿ ಆಗಿರಿ, ಚಿಕ್ಕ ಹುಡುಗಿ ಆಗಿರಿ, if your fashion sense is good, I love them.
Super. ಅದ್ ಎಷ್ಟು ವೈರಲ್ ಆಗಿತ್ತು ಅಂತ ಅಂದ್ರೆ, ಇಬ್ರಿಗೂ ಇದೇ ಪ್ರಶ್ನೆ. ಇವನ್ ಜಾನ್ವಿ ಅವ್ರಿಗೂ ಎಷ್ಟೋ ಜನ, ಅಂದ್ರೆ ನಮ್ಮ ಆಂಕರ್ಸ್ಗಳು ಅದನ್ನೇ ಕೇಳಿದ್ದು, ಈ ತರ ಅಭಿ ಅವ್ರಿಗೂ ಮತ್ತೆ ನಿಮ್ಗೂ ಕಾನ್ವರ್ಸೇಷನ್ ನಡೆದಿತ್ತು ಅಂತ. ಅವರು ಅದೇ, ಇಲ್ಲ ಅದೊಂದು 20 ಸೆಕೆಂಡ್ಸ್ ಆಗಿದ್ ಕಾನ್ವರ್ಸೇಷನ್ ಇಷ್ಟು ವೈರಲ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ. So that is good. ಆಮೇಲೆ ನಿಮ್ದೊಂದು ಬಾಂಡಿಂಗ್ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಧನುಷ್, ಸ್ಪಂದನ ಅವರು ಅಂಡ್ ಅಭಿ ಅವರು, ಅದ್ರ ಜೊತೆ ಕಾವ್ಯ ಅವರು ಸೇರ್ಕೊಳ್ತಾರೆ. ಅಂದ್ರೆ ನಿಮ್ದೊಂದು ನಾಲ್ಕು ಜನದೇ ಒಂದು ಪ್ರಪಂಚ. ಅಂದ್ರೆ ನಿಮ್ಗೆ ಏನಾದ್ರು ಒಂದು ಪರ್ಸನಲ್ ಎಮೋಷನ್ಸ್ ಶೇರ್ ಮಾಡ್ಬೇಕು ಅಂತ ಬಂದಾಗ you guys were there ಇಬ್ರಿಗೂ. ಅಂದ್ರೆ ಎಲ್ಲ ಈಚ್ ಆಫ್ ಎವ್ರಿಬಡಿ ಅಲ್ಲಿ ಕುತ್ಕೊಂಡು ಒಂದ್ ಒಟ್ಟಿಗೆ ಮಾತಾಡೋದಾಗಿರ್ಬೋದು, ಏನಂತ ಹೇಳ್ತಾರೆ, ಧನುಷ್ ಅವರು ನಿಮ್ಗೆ ಆ ಪತ್ರನ ಬಿಟ್ಕೊಟ್ಟಿದ್ ರೀತಿ ಆಗಿರ್ಬೋದು, ಇವನ್ ಸ್ಪಂದನ ಅವರು ಅಷ್ಟೇ, for the first time nomination ಇಂದ ಸೇವ್ ಆದಾಗ ಅಭಿಷೇಕಿಗೆ ಇದ್ ನೀಡಿತ್ತು ಅನ್ನೋದು ಅವ್ರು ತುಂಬಾ ಮನ್ಸಾರೆ ಹೇಳಿದಂತ ರೀತಿ ಆಗಿರ್ಬೋದು. ಇನ್ ಸಮ್ವೇರ್ ನೀವು ನಾಲ್ಕು ಜನನು you are very good in space, ಅಂದ್ರೆ what in perspective of sharing the bonds ಅಥವಾ ಎಮೋಷನ್ಸ್ ನ ಶೇರ್ ಮಾಡೋದು. ಸೊ ನಿಮ್ ನಾಲ್ಕು ಜನದ ಬಗ್ಗೆ ಹೇಳಿ, ಹೆಂಗಿತ್ತು ಫ್ರೆಂಡ್ಶಿಪ್ ಒಳಗಡೆ, ಆ ಬಾಂಡಿಂಗ್ಸ್ ಬಗ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ? ಧನುಷ್ ಅವರು ನಿಮ್ಗೆ ಪತ್ರನ ಆಕ್ಚುಲಿ ಅದನ್ನ ತುಂಬಾ, because it's very important, ಅಷ್ಟು ದಿನಗಳಾದ್ಮೇಲೆ ಮನೆಯಿಂದ ಏನೋ ಬರುತ್ತೆ ಹಿಂಟ್ ಅಂದಾಗ ಆ ಥರ ಬಿಟ್ಕೊಡೋದು is like ಆ ಪಾಯಿಂಟ್ ನಿಜವಾಗ್ಲೂ important, because is though captain ಆಗಿದ್ರು ಅವತ್ತು.
ಸಿ, ಫಸ್ಟ್ ಅಲ್ಲಿ ಹೋದಾಗ all of them were new people. ನನಗೆ ತುಂಬ ಜನ ನೋಡೇ ಇಲ್ಲ ಅಲ್ಲಿ, ಆಯಿತಾ? I mean, ನೋಡಿಲ್ಲ ಅಂತಂದರೆ ಅವ್ರು, I've seen all of them, but ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ಓಕೆ. ಆಮೇಲೆ ಮಂಜು ಭಾಷಿಣಿ ಅವರಿದ್ದರು. ಅವ್ರು ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೆ. I was a very big fan, ಆಯಿತಾ? ಸ್ಕೂಲಿಂದ ಓಡ್ ಬಂದ್ಬಿಟ್ಟು I used to watch that. ಅವ್ರು ನೋಡೋಕ್ಕೆ ಅಲ್ವಾ, ಸೇಮ್ ಅಲ್ವಾ? ಇವಾಗ ಆ ವ್ಯಕ್ತಿನ ನಿಮ್ಮ ಮನೆಯೊಳಗೆ ಹಾಕ್ಬಿಟ್ಟು ಅವ್ರ ಜೊತೆ ಇರಬೇಕು ಅಂತ ನಿಮ್ಗೆ ಹೆಂಗೆ ಅನ್ಸುತ್ತೆ ಹೇಳಿ? ಅವ್ರ ಜೊತೆ ಆಲ್ರೆಡಿ ಅಷ್ಟೊಂದು ಗೌರವ ಇರುತ್ತೆ, ಅಪ್ಪ ಅವ್ರ ಮುಂದೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋ ಫೀಲಿಂಗ್ ಇರುತ್ತೆ. ಆಮೇಲೆ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಅವ್ರನ್ನೆಲ್ಲ ಸಿನಿಮಾಗಳು ನೋಡ್ಕೊಂಡ್ ಬಂದಿದ್ದೀವಿ ನಾವು. ಆಮೇಲೆ ಅವ್ರು ಯಾವಾಗಲೂ ನೆಗೆಟಿವ್ ರೋಲ್ ಪೋರ್ಟ್ರೇ ಮಾಡಿರ್ತಾರೆ. ನಮ್ಗೆ ಸ್ಟಾರ್ಟಿಂಗಲ್ಲಿ ಹೆಂಗಿರುತ್ತೆ, ಓ ಈ ಮನುಷ್ಯ ಹೆಂಗಿರ್ಬೋದು ಏನೋ, because ನಾವು will have that preconceived something in our head.
ಓ, ಇವ್ರು ಹಿಂಗ್ ಬಂದಿದ್ದಾರೆ, ಇವ್ರು ಏನೋ ಮಾಡ್ಬಿಡ್ಬೋದು ಈ ಮನೆಗೆ.
ಅದಕ್ಕಿಂತ ಅವ್ರನ್ನ ಹೆಂಗೆ ಅಪ್ರೋಚ್ ಮಾಡೋದು, ಅವ್ರ ಜೊತೆ ಹೇಗಿರೋದು, we don't know ಅಲ್ವಾ? ಸೊ ಆ ಪಾಯಿಂಟಲ್ಲಿ ನಮಗೆ ಇವಾಗ example Dhanush, Kavya, Spandana, we were all working in serial. ನಾನು ಸೀರಿಯಲಿಂದ ಬಂದವನು, ಅವ್ರ ಮೂರು ಜನನೂ ಸೀರಿಯಲಿಂದನೇ ಬಂದವರು, ಆಯಿತಾ? So when we used to talk, ನಮ್ಮ ಕಾನ್ವರ್ಸೇಷನ್ಸ್ ಹೇಗಿತ್ತಂದರೆ, ಇವಾಗ ನಾನು ಸೀರಿಯಲ್ ಬಗ್ಗೆ ಮಾತಾಡಿದಾಗ ಅವರು ಮಾತಾಡೋರು, we connect, understood? ಇವಾಗ ಕಾಕ್ರೋಚ್ ಅವ್ರ ಹತ್ರ ಮಾತಾಡಬೇಕು ಅಂತಂದರೆ he would talk about ತುಂಬ ಸಿನಿಮಾಗಳು, ಆ ಡೈರೆಕ್ಷನ್ ಮಾಡಿದ್ದೆ, ಅದು ಇದೆಲ್ಲ. ಅವ್ರು ಹೇಳೋದು ಕೇಳ್ಬೋದಾಗಿತ್ತು ಅಷ್ಟೇ. ನಾವು we could not give inputs, we could not relate. ಇವಾಗ ನಾವಿಬ್ಬರು ಇಂಟರ್ವ್ಯೂ ಬಗ್ಗೆ ಮಾತಾಡಿ, will understand camera ಏನು, ಅದು ಇದು ಅಂತ. ನಾನು ಇವಾಗ ಬಂದ್ಬಿಟ್ಟು ಬರೀ ಆನಿಮಲ್ಸ್ ಬಗ್ಗೆ, ಪೇಂಟಿಂಗ್ ಬಗ್ಗೆ ಮಾತಾಡಿ ನಿಮ್ಗೆ ಏನು ಅನ್ಸುತ್ತೆ ಹೇಳಿ? ಕೇಳ್ತೀರಾ, ಒಂದಿನ ಕೇಳ್ತೀರಾ, 2 ದಿನ ಕೇಳ್ತೀರಾ, then will be like, ಅಯ್ಯೋ ನಂಗೆ ಅರ್ಥನೇ ಆಗಲ್ಲ, ಇನ್ನೇನು ಮಾತಾಡಲಿ, ಕರೆಕ್ಟ್? ಅದರಿಂದ we started becoming a bond because we would connect to each other. ಇವಾಗ ನಾನು ನಾನು ಇವಾಗ ಸೀರಿಯಲಲ್ಲಿ ಏನೇನು ಫೇಸ್ ಮಾಡಿದ್ದೆ, ಏನೇನು ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಆಯಿತು, ಅವನ ಹತ್ರ ಶೇರ್ ಮಾಡ್ಕೊಂಡಾಗ he would also have the same experiences. ಇವಾಗ ನಾನು ಎದ್ದೋ ಒಂದು ಶೋಗೆ ಡ್ಯಾನ್ಸ್ ಮಾಡಿದೆ, ಅಲ್ಲಿ ಹಿಂಗಾಯ್ತು ಕಾಲಿಗೆ, ಬೆಳಗ್ಗಿನ ಸಾಯಂಕಾಲ ತನಕ ಶೂಟ್ ಮಾಡಿದ್ವಿ, ಆಮೇಲೆ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋದೆ ಅಂತೆಲ್ಲ ಅಂದಾಗ he would understand because he would have also gone through the same thing ಅಲ್ವಾ? That is when the connection started. ಆಮೇಲೆ ಹೇಗಾಗ್ತೈತೆ ಅಂದರೆ, we were connected with everybody, but ಇಲ್ಲೇನಾಯಿತು, ಹೋಗ್ತಾ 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 ಏನಂದರೆ these people started feeling like, ಏ ಇವರೆಲ್ಲ ಆ್ಯಕ್ಚುಲಿ ಟ್ರೂ ಆಗಿದ್ದಾರೆ ಅಂತ. ಹೋಗ್ತಾ ಹೋಗ್ತಾ ಹೆಂಗಾಗತ್ತೆ, ಇವ್ರು ಯಾಕೆ ಗುರು ಹಿಂಗೆ ಆಡ್ತಾರೆ, ಸುಮ್ಮ ಸುಮ್ಮನೆ ಫುಟೇಜ್ಗೋಸ್ಕರ ಮಾಡ್ತಾರ, ನೆಸೆಸಿಟಿನೇ ಇಲ್ವಲ್ಲ ಇಲ್ಲಿ ಮಾತಾಡೋಕ್ಕೆ, ಆ ಥರ ಎಲ್ಲ ಅನ್ನಿಸ್ದಾಗ there'll be few people who are actually genuine and not faking it. ನಾನು ಆ ಥರನೇ ಅಂತ ಅನ್ಕೊಂಡಿದ್ದೆ. I mean, I am like that, so you will connect with people who are like you,
ಆ ಫ್ರೀಕ್ವೆನ್ಸಿ ಮ್ಯಾಚ್ ಆದಾಗ ಆಬ್ವಿಯಸ್ ಆಗಿ ಆ ಕಡೆಯಿಂದ ವೈಬ್ಸ್ ಬಂದಾಗ ನಿಮ್ಗೆ ಕುತ್ಕೊಂಡು ಮಾತಾಡ್ಬೇಕು ಅಂತ ಅನ್ಸುತ್ತೆ. It's
of course. ಆಮೇಲೆ ಇವಾಗ ನಾನು ಎಲ್ಲೋ ಒಂದು ಕಡೆ ನಿಮ್ಮನ್ನ ಬಿಟ್ಕೊಡಲ್ಲ ಅನ್ಕೊಳ್ಳಿ, ಎಲ್ಲರ ಮುಂದೆ ಬಿಟ್ಕೊಡಲ್ಲ, ನಿಮ್ಗೆ ಅವಾಗ ಏನು ಅನ್ಸುತ್ತೆ, ಈ ಮನೇಲಿ ಫುಲ್ ಕಾಂಪಿಟೇಷನ್ ಇದ್ದಾರೆ, ಇವ್ನು ನೋಡು ಕಾಂಪಿಟೇಷನ್ ಅಂತ ಬಂದಾಗೂ he's never left my side. ಆಮೇಲೆ ಸ್ಪಂದನ ಅಂತ ಬಂದಾಗ ಸ್ಟಾರ್ಟಿಂಗಲ್ಲಿ she so soft. ನನ್ಗೆ ಆ ಥರ ಹುಡುಗಿರು ತುಂಬ ಇಷ್ಟ ಆಗ್ತಾರೆ. I don't want people who are very ನನ್ಗೆ ಡ್ರಮ್ಯಾಟಿಕ್ ಪೀಪಲ್ ಇಷ್ಟ ಆಗಲ್ಲ. ಆಮೇಲೆ ತುಂಬ ಕೋಪ ಮಾಡ್ಕೊಳೋರು ಇಷ್ಟ ಆಗಲ್ಲ. ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಗೊತ್ತಿಲ್ಲ, because ಸುಮ್ಮ ಸುಮ್ಮನೆ ರೇಗಾಡೋದು, ಸುಮ್ಮ ಸುಮ್ಮನೆ ಕಿರ್ಚಾಡೋದು is not something I like. ಆಮೇಲೆ ಯಾವುದೇ ವಿಷಯ ಆಗಲಿ ಅರ್ಥ ಮಾಡಿಕೊಂಡು ಮಾತಾಡ್ತಾರಲ್ಲ, ಅವ್ರು ನಂಗೆ ತುಂಬ ಇಷ್ಟ ಆಗ್ತಾರೆ. Leave the show, ಇವಾಗ ಒಂದು 3 ತಿಂಗಳು ಶೋ ಬಿಟ್ಬಿಡಿ, ಆ ಥರ ವ್ಯಕ್ತಿತ್ವಗಳು ಜೀವನದಲ್ಲಿ it's very important. ಅವ್ರ ಜೊತೆ ಇರೋದು ಆ ಥರ ಇದ್ದರೆ your life becomes easy. I don't know if you are understanding.
I am understanding, but one thing ಅಂತ ಹೇಳಿದ್ರೆ ನಿಮ್ಮ ಪರ್ಸೆಪ್ಷನ್ ಓಕೆ, ನೀವೆಲ್ಲ ಒಂದು ಗೇಮ್ ಪರ್ಸೆಪ್ಷನ್ಲಿ your like ನಿಮ್ಗೆ ನಿಜವಾಗ್ಲೂ ನಿಮ್ಮ ಫ್ರೆಂಡ್ಸ್ ನಿಜವಾಗ್ಲೂ ಒಂದಷ್ಟು ಇನ್ಪುಟ್ಸ್ ಕೊಡ್ಬೇಕಾಗಿತ್ತು ಅಂತ ಅನ್ನಿಸ್ತು. Because Dhanush ಅವ್ರ ಹತ್ರ ನೀವು ಮಾತಾಡ್ತಾ ಇದ್ರಿ, ನನ್ ಗೇಮ್ ಎಲ್ಲಾದ್ರೂ ಈ ತರ ಆಗ್ತಾ ಇದೆಯಾ ಅಂಡ್ ಅವ್ರು ಹೇಳ್ತಾ ಇದ್ರು ಆಕ್ಚುಲಿ ನೀವು ಒಂದ್ ಪಾಯಿಂಟಲ್ಲಿ ತುಂಬಾ ಒಂಟಿ ಆಗ್ಬಿಡ್ತೀರಾ, ನೀವು ಮೇಲ್ ಕೂತಿರ್ತೀರಾ, ಸ್ಪಂದನ ಅಂಡ್ ಧನು ಅವರು ಕೆಳಗಡೆ ಜೈಲ್ ಹತ್ರ ಮಾತಾಡ್ತಾ ಇರ್ತಾರೆ, ಅಭಿ ಯಾಕೋ ಒಂಟಿ ಆಗ್ಬಿಟ್ಟ ಅಂತ ಅನ್ನಿಸ್ತಾ ಇದೆ ಅಂತ ಧನುಷ್ ಅವ್ರು ಅವಾಗ ಒಂದ್ ಮಾತು ಹೇಳ್ತಾರೆ. Because ನಿಮಗೆ ತುಂಬಾ ಕಾಮೆಂಟ್ಸ್ ಬರುತ್ತೆ, ಧನುಷ್ ಅವ್ರು ಶ್ಯಾಡೋ ಆಗ್ತಾ ಇದ್ದೀರಾ, ಧನುಷ್ ಅವ್ರು ಶ್ಯಾಡೋ ಆಗ್ತಾ ಇದ್ದೀರಾ ಅಂತ. ಸಮಯರ್ ಅವಾಗ ಅವರಿಬ್ರು ಮಾತಾಡ್ಕೋತಾರೆ, ಇಲ್ಲ ಅವ್ರು ಹಂಗೆ ಆಡ್ಲಿ ಬಿಡು ಅನ್ನೋ ತರ. ಅದ್ ಹಿಂದೆ ಹೇಳೋದನ್ನ ಪ್ರಾಬ್ಲಿ ನಿಮ್ ಮುಂದೆನೆ ಅವರಿಬ್ರು ಆತರ ಇನ್ಪುಟ್ ಕೊಟ್ಟಿದ್ರೆ ನಿಮ್ಮಲ್ಲಿರೋ ಡಿಫ್ರೆನ್ಸು ಕ್ಲಿಯರ್ ಆಗ್ತಾ ಇತ್ತು. ನೀವು ಅವ್ರಿಗೆ ಹೇಳ್ತಾ ಇದ್ರಿ, ಇಲ್ಲ ಆ ಥರ ಅಲ್ಲ, ಶ್ಯಾಡೋ ಏನೂ ಇಲ್ಲ, I want to play ಈ ಥರ ಇಂಡಿವಿಜುವಲ್ ಆಗಿ ಆಡಬೇಕು ಅಂತ. ಸೊ ಅಲ್ಲಿ ಇಂಡಿವಿಜುವಾಲಿಟಿ ಮಿಸ್ ಆಗ್ತಾ ಹೋಯ್ತಾ ಅಂತ. ಫ್ರೆಂಡ್ ನೀವು your perception is absolutely right. Game ಅಂತ ಬಂದಾಗ ಅಂತ ಯೋಚನೆ, ಅದೇ ನೀವು ಹೇಳ್ತಾ ಇದ್ದೀರಾ ಗೇಮ್ ನಾನ್ ನೋಡಿದ್ ಹೀಗೆ ಅನ್ನೋ ಥರ.
ಗೇಮ್ ಅಂತ ಬಂದಾಗ ಅಂತ ಎಲ್ರು, see, we all say it like game ಅಂತ ಬಂದಾಗ, ಗೇಮ್ ಅಂತ ಬಂದ ಬಿಗ್ ಬಾಸ್ ಮನೇಲಿದ್ದೆ, ಇನ್ನೂ ಆಡ್ಬೇಕಾಗಿತ್ತು. ಗುರು, ಫಸ್ಟ್ ನೀನು ಬಂದ ಮನೇಲಿರು, ಆಯ್ತಾ? ನೀನು ಇಲ್ಲಿ ಹೊರಗಡೆ ಕೂತ್ಕೊಂಡು ಮಾತಾಡೋದು ತುಂಬಾ ಡಿಫ್ರೆಂಟ್. ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಮಾತಾಡ್ಬೋದಾಗಿತ್ತು. ಇಲ್ಲಿ ಫಸ್ಟ್ ಮನೆಯೊಳಗೆ ಇರೋ ಗುರು, ನೀನು ಒಂದು 10 ದಿನ ಇದ್ಬಿಟ್ಟು ನೀನು ತೋರಿಸ್ಬಿಡ ಮನೇಲಿ. ಹೊರಗಿನ ಮಾತಾಡೋದು it's very easy. ಏನು ಬೇಡಪ್ಪ, just lock yourself in the room, keep your phone outside. ಹೊರಗಡೆ ಬಿಟ್ಬಿಟ್ಟು ಯಾರೋ ಒಬ್ಬರ ಜೊತೆ ಲಾಕ್ ಹಾಕೊಂಡು ನೀವೇ ಅಡುಗೆ ಮಾಡ್ಕೊಳ್ಳಿ, ಆಯ್ತಾ? 10 ದಿನ ಹಂಗೆ ಇದ್ಬಿಡಿ ಒಂದು ರೂಮಲ್ಲಿ, ನೋಡೋಣ.
It is not possible. And cameras everywhere. You can't ನಿಮ್ಮ ಬಟ್ಟೆ ಅಡ್ಜಸ್ಟ್ ಮಾಡ್ಕೊಳಕ್ಕೂ you should think, oh, camera ಇದೆ. You to be conscious all the time, and there are people everywhere around you. You are living in one small box. Box ಸುತ್ತ ಜನ ಇರ್ತಾರೆ. ನೀವು ಹೇಗೆ ಬಿಹೇವ್ ಮಾಡ್ತಿರಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಆ ಮನೇಲಿ ಏನು ಗೊತ್ತಾ, what have noticed, whatever you do, they have an opinion. ಇವಾಗ ನೀನು ಒಬ್ಬನೇ ಇದೆಯಾ, ಒಬ್ಬನೇ ಇರ್ತಾನೆ ಅಂತ ಹೇಳ್ತಾರೆ. ಇನ್ನೊಬ್ಬರ ಜೊತೆ ಇದೆಯಾ, ಅವ್ರ ಜೊತೆ ಇರ್ತಾನೆ ಅಂತಂತಾರೆ. ಇದು ನನಗೆ ಹೋಗ್ತಾ ಹೋಗ್ತಾ ಗೊತ್ತಾಗಿದ್ದು, ರೈಟ್? ಇವಾಗ ಯಾವಾಗ ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟು ಧನುಷ್ ಶ್ಯಾಡೋಲ್ ಇದೆಯಾ ನೀನು ಅಂತಂದಾಗ, obviously it will be like, oh my God, ನಾನೇನೋ ಗೇಮ್ನ ಮರ್ತೋಗ್ತಾ ಇದ್ದೀನ, should have to be individual ಆಗಿ ಆಡ್ಬೇಕಾ? Because ನಾನು ಜೆನ್ಯೂನ್ ಆಗಿ ಅವನ ಜೊತೆ ಫ್ರೆಂಡ್ಶಿಪ್ ವೈಸಲ್ಲಿದ್ದೆ, because we were connecting, we were nice to each other. ಆ ಥರ ಒಂದು ಬಾಂಡ್ ಇತ್ತು. ನಾವು ಯಾವ ಥರ ಯೋಚನೆ ಮಾಡ್ತಾ ಇದ್ವಿ ಅಂದರೆ, ಬ್ರೋ, ನಾವಿಬ್ಬರು ಮಾತಾಡೋದು ಮಾತಾಡ್ತೀವಿ, ಗೇಮ್ ಅಂತ ಬಂದಾಗ ನೀನ್ ಯಾರೋ ನಾನು ಯಾರೋ, ನಾನು ಗೆಲ್ಲೇಬೇಕು, ನಾನಂತೂ ಬಿಟ್ಕೊಡಲ್ಲ. ಇನ್ಫ್ಯಾಕ್ಟ್ ಅವ್ನಿಗೆ ಇಲ್ಲಿವರೆಗೂ ಟಫ್ ಕಾಂಪಿಟೇಷನ್ ಟಾಸ್ಕಲ್ಲಿ ಅಂದ್ರೆ ಅಲ್ವಾ, because you never give up. So ಇನ್ನೇನು ಒಂದು ಸೋಲ ತನಕ ಬಿಡ್ತಾರಿಲ್ಲ. ಬಟ್ ಅಕಸ್ಮಾತ್ ನಾನು ಸೋತೆ, ಅವ್ನು ಗೆದ್ದ ಅಂದಾಗ I used to be very happy, ನನ್ನ ಫ್ರೆಂಡ್ ಗೆದ್ದ ಅಂತ. ಅವ್ನಿಗೂ ಅದಾಯ್ತು, ನಾನು ಗೆದ್ರೆ ಅವ್ನು ಖುಷಿಯಾಗಿರೋನು. ಅದಕ್ಕಿಂತ ಇನ್ನೇನು ಬೇಕು? Is that healthy competition? ಅದು ಅವ್ನು ಗೆದ್ದ ಅಂದ ತಕ್ಷಣ ಹಿಂದೆ ಬಂದ್ಬಿಟ್ಟು ನನ್ನ ಗೆದ್ಬಿಟ್ಟ, ನಾನು ಸೋತ್ಬಿಟ್ಟೆ, ಅದು ನೆಸೆಸರಿ ಇರಲಿಲ್ಲ.
ಬಟ್ ಧನುಷ್ ಅವರು ನಿಮ್ಮನ್ನ ಎಷ್ಟನೇ ಪೊಸಿಷನ್ಗೆ ಹಾಕಿದ್ರು being a captain?
Fifth position. In fact ನನಗೆ ವಾರ ಹೊರಗಡೆ ಬಂದಿದ್ದೆ ಆ ನನ್ನ ಮಗನಿಂದ. ಅವ್ನು ನನ್ನ ಫಸ್ಟ್ ಪೊಸಿಷನ್ ಹಾಕಿರೋದು ನಾಮಿನೇಟ್ ಆಗ್ತಿರಲಿಲ್ಲ ನಾನು, ಆಯ್ತಾ? ಸೊ ಇಲ್ಲೆಲ್ಲ ಹೇಳ್ತಾರೆ ಗೊತ್ತಾ, ಸೇಫ್ಗೆ ಮಾಡ್ತಾರೆ ಅದು ಇದು ಅಂತ. ಹಂಗೆ ನೋಡಂಗಿರೆ whatever he did was ಅವನ ಪ್ರಕಾರ ಫೇರ್ ಆಗಿ ನಾನು ಫಿಫ್ತ್ ಪೊಸಿಷನ್ ಹಾಕಿದೆ. ಅದರಿಂದ ನಾನು ಹೊರಗೆ ಬಂದೆ. Should I be angry on Dhanush, ನನ್ನ ಮಗನ ನನ್ಗೆ ಯಾಕೆ ಐದು ಪೊಸಿಷನ್ಗೆ ಹಾಕ್ದೆ, ನಿನ್ನಿಂದ ಹೊರಗೆ ಬಂದೆ ಅಂತ? Because that I have seen that person, ಅವ್ರು ಫೇರ್ ಆಗಿ ಆಡ್ತಾರೆ. ಇವಾಗ ನಮಗೆಲ್ಲ ಹೇಳ್ತಾರೆ ಕಾವ್ಯ, ಸ್ಪಂದನ, ಅಭಿಷೇಕ್ ಒಂದು ಗ್ಯಾಂಗು ಅಂತ. ಬಟ್ ಅವ್ನು ನಿಲ್ಲಿಸಿದಾಗ ಕಾವ್ಯನ ಫಸ್ಟ್ ನಿಲ್ಲಿಸ್ದ, ನನ್ನ ಫಿಫ್ತ್ ಪೊಸಿಷನ್, ಸ್ಪಂದನ ಸೆವೆಂತ್ ಪೊಸಿಷನ್ ನಿಲ್ಲಿಸ್ದ. 1, 2, 3 ನಮಗೆ ಕೊಡ್ಬೋದಾಗಿತ್ತಾನೆ. ಯಾಕೆ ಜನ ಅದನ್ನ ನೋಡಲ್ಲ? Just because we are all together, ಎಲ್ಲೋ ಮಾತಾಡ್ತೀವಿ ಅಂತ ನಮ್ದೊಂದು, ಓ ಇವ್ರದೇ ಒಂದು ಗ್ಯಾಂಗು ಅಂತಂತಾರೆ, ಆಯ್ತಾ? ನನ್ಗೆ ಅವಾಗ ಅನಿಸ್ತು, ಬೇಡಪ್ಪ ಈ ಗ್ಯಾಂಗ್ ಹಿಂಗ್ ಏನು ಬೇಡ, ನನ್ನ ಪಾಡಿಗೆ ನಾನು ಇದ್ಬಿಡೋಣ ಅಂತ ಅನ್ಸುತ್ತೆ. So I will keep going to everybody. ನಾನು ಪ್ರತಿಯೊಬ್ಬರ ಹತ್ರ ಮಾತಾಡೋಕೆ ಟ್ರೈ ಮಾಡ್ತೀನಿ. I tell you my perspective, ನಾನು ಏನು ಮಾತಾಡಿದೆ ಅಂತ. ರಕ್ಷಿತಾ ಹತ್ರ ಹೋಗಿ ಮಾತಾಡೋಕೆ ಟ್ರೈ ಮಾಡ್ತೀನಿ, she'll also talk, ಅವ್ರ ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ. Then I go to Rashika and Suraj, ಅವ್ರ ಹತ್ರ ಮಾತಾಡೋಕೆ ಹೋಗ್ತೀನಿ. ಅವ್ರ ಹತ್ರ ಮಾತಾಡಿದಾಗ ನನಗೆ ಹೆಂಗೆ ಅನ್ಸೈತು ಅಂದರೆ, ಕಬಾಬ್ ಮೇ ಹಡ್ಡಿ ಥರ ಆಗ್ತಿದೆಯಲ್ಲ, ಸುಮ್ಮನೆ ಬಂದ್ಬಿಟ್ಟು ಕೂತ್ಕೊಂಡು ಅವರಿಬ್ಬರು ಮಾತಾಡೋದು ನೋಡೋದು. I didn't feel welcomed at all. ಪಾಪ Rashika was a very good friend.